ಏಯ್, ಯಾಕಪ್ಪ ಇಲ್ಲಿ ಹಾಕಿದ್ರಿ ಇಲ್ಲಿ?
ಇಲ್ಲ ಸರ್, ಹಂಗೆ ನೋಡೋಣ ಅಂತ ಬಂದ್ವಿ.
ಇಲ್ಲಿ ನೋಡೋದು ಅಷ್ಟೇ, ಇಲ್ಲಿ ಎಲ್ಲ ಒಳಗೆಲ್ಲ ಹೋಗಂಗಿಲ್ಲ ಆಯ್ತಾ? ಹಾ,
ಇಲ್ಲ ಇಲ್ಲ,
ಸರ್.
ಯಾವ ನಿಮ್ದು?
ನಮ್ದಿಲ್ಲ ಹತ್ರ ಸರ್, ಇಲ್ಲ ನೋಡೋಣ ಅಂತ ಫ್ರೀ ಇತ್ತಲ್ಲ ಸರ್, ಅದಕ್ಕೋಸ್ಕರ.
ಯಾಕೆ ಬಂದಿರಿ ಇಲ್ಲಿಗೆ? ಫ್ರೀ ಇತ್ತು ಅಂತ ಹಂಗೆ ಬರೋದಲ್ಲ, ಅದಕ್ಕೊಂದು ಟೈಮಿಂಗ್ಸ್ ಐತೆ. ಹಂಗೆ ಹೆಂಗ್ ಬೇಕಾದಂಗೆ ಒಳ ಹೋಗೋದು, ಪಾರ್ಕ್ ಮಾಡೋದನ್ನೆಲ್ಲ ಬರಂಗಿಲ್ಲ ಇಲ್ಲಿ.
ಇಲ್ಲ.
ಯಾರೋ ಪೊಲೀಸರು ಬರ್ತಾ ಇದ್ದಂಗಿದೆ. ಸರ್ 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 ಸರ್, ಒಂದ್ ನಿಮಿಷ. ನಮಸ್ತೆ ಸರ್, ನಾವು ಹಾಗೆ ಇಲ್ಲಿ ನೋಡೋಣ ಅಂತ ಬಂದ್ವಿ, ಯಾರು ಇಲ್ಲ ಅಂತ ಹೇಳ್ಬಿಟ್ಟು, ಯಾರು ಇಲ್ಲ ಅಲ್ಲ, ಅದಕ್ಕೆ ಏನ್ ಮಾಡೋದು ಅಂತ ನೋಡ್ತಾ ಇದ್ವಿ
ಹಾ, ನಮಸ್ತೆ ಹೇಳಿ. ಇದಾರೆ ಇದಾರೆ, ಸೆಕ್ಯೂರಿಟಿ ಇದಾರೆ, ಸಂಬಂಧಪಟ್ಟ ನಾವೆಲ್ಲ ಪೊಲೀಸ್ನವ್ರು ಇದ್ದೀವಿ.
ಸರ್. ಇದ್ರದ್ದು ಈಗ ಹುಡುಗರೆಲ್ಲ ಅವ್ರು ಒಳಗೆ ಬಿಡ್ತಾರೆ, ಎಲ್ಲ ಬಂದ್ ಮಾಡ್ಬಿಟ್ಟಿದ್ದಾರೆ.
ಹೌದೌದೌದು.
ಸ್ವಲ್ಪ ಇದ್ರ ಬಗ್ಗೆ ಏನಾದ್ರು ವಿಶೇಷ ಹೇಳ್ತೀರಾ ಸರ್ ನೀವೇ ಆದ್ರೂ?
ನೋಡಿ, ಇದು anjanapura dam. ಇದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಬಿಲ್ಲೇಶ್ವರ ಎಂಬಲ್ಲಿ ಈ ಒಂದು ನದಿ ಹುಟ್ಟುತ್ತದೆ. ಇದು ಕುಮದ್ವತಿ ಅಂತ ನದಿ ಹೆಸರು. ಇದು ತೀರ್ಥಹಳ್ಳಿ ಭಾಗದಲ್ಲಿ ಆಸಿ ಈ ಒಂದು ಅಂಜನಾಪುರ ಅಂದ್ರೆ shikarpur ತಾಲೂಕಿನ ಪ್ರವಾಸಿ ತಾಣಗಳಲ್ಲಿ ಹೆಸರು ವಾಸಿಯಾಗಿರ್ತಕ್ಕಂಥ ತಾಣ ಅಂದ್ರೆ ಇದು ಅಂಜನಾಪುರ. ಇಲ್ಲಿ ಬಂದು ಶೇಖರಣೆ ಆಗುತ್ತೆ. ಇದು ಇದರ ಸುಮಾರು ನೀರು 2.5 TMC ನೀರು ಶೇಖರಣೆ ಆಗಿ ಇಡೀ ನಮ್ಮ shikarpur ತಾಲೂಕು, ಶಿವಮೊಗ್ಗ ಜಿಲ್ಲೆಯ ಹಲವಾರು ತಾಲೂಕುಗಳಿಗೆ ಇದು ಕುಡಿಯೋ ನೀರಿಗಾಗಿ, ಡ್ರಿಂಕಿಂಗ್ ವಾಟರ್ಗಾಗಿ ಹೋಗುತ್ತೆ. ಇದ್ರ ನೀರು ವಿಶೇಷ ಏನಂತಂದ್ರೆ ಪ್ರತಿಯೊಬ್ಬ ರೈತರಿಗೂ ಮತ್ತೆ ಪ್ರತಿಯೊಬ್ಬರಿಗೂ ಸಹ ಕುಡಿಯೋ ನೀರಿಗಾಗಿ ಹೋಗ್ತಕ್ಕಂಥ ನೀರು ಇದು. ಇದು ಪ್ರವಾಸಿ ತಾಣ ಅಂದ್ರೆ ಬರೀ ನೋಡ್ಲಿಕ್ಕೆ ಅಷ್ಟೇ ಅಲ್ಲ, ಇಲ್ಲಿ ಸುಮಾರು 12.5 ಎಕರೆ ಒಂದು ಪಾರ್ಕ್ ಇದೆ,
ಪಾರ್ಕ್ ಇದೆಯಾ ಸರ್? ಹಾ
ಮತ್ತೆ 2.5 mm ನೀರಿಗೆ ಎಷ್ಟು, TMC ನೀರಿಗೆ ಎಷ್ಟು ಒಂದು ಡ್ಯಾಮ್ ಇದೆ.
ಹಾ
ಈ ನೀರು ಎಲ್ಲಾ ಚಾನಲ್ ಮೂಲಕ ನಮ್ಮ shikarpur ಪುಷ್ಕರಣಿಯಲ್ಲಿ ಸ್ಟಾಕ್ ಆಗಿ ಅಲ್ಲಿಂದ ಮುಂದೆ ಹೋಗಿ ವರದಾ ನದಿಗೆ ಇದು ಜಾಯಿಂಟ್ ಆಗುತ್ತೆ. ಇಲ್ಲಿ ಬರ್ಲಿಕ್ಕೆ ನೋಡ್ತಕ್ಕಂಥ ಪ್ರವಾಸಿಗರು ಜಸ್ಟ್ ಲುಕಿಂಗ್ ಫಾರ್ ಜಸ್ಟ್ ನೋಡ್ಬೇಕು ಬಿಟ್ರೆ ಇಲ್ಲಿ ಯಾವುದೇ ಆಗ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡೋದಾಗ್ಲಿ, ಆಮೇಲೆ ಇದ್ರ ಮೇಲೆ ಚಾನಲ್ ಮೇಲ್ಗಡೆ ಹೋಗೋದಾಗ್ಲಿ, ಇಲ್ಲೆಲ್ಲ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಎಸೆಯೋದಾಗ್ಲಿ ಯಾರು ಮಾಡಂಗಿಲ್ಲ. ಇದು ತುಂಬಾ ಶ್ರೇಷ್ಠವಾದಂತ ಒಂದು ಪ್ರವಾಸಿ ತಾಣ. ಇದನ್ನು ಎಲ್ಲರೂ ನೀವೆಲ್ಲರೂ ಬಂದಿರತಕ್ಕಂಥ ಇದನ್ನು ಸ್ವಚ್ಛತೆಯನ್ನು ಕಾಪಾಡಬೇಕು. ಸ್ವಚ್ಛ ಸುಂದರ shikarpur ಇದಕ್ಕೆ ಹೆಸರುವಾಸಿ ಆಗಿರ್ತಕ್ಕಂಥ ನಾಡು ಇದು. ಇದನ್ನ ನೀವು ಸಹ ನಾವು ಎಲ್ಲರೂ ಉಳಿಸಿ ಬೆಳೆಸ್ಬೇಕು. ಬಂದಿರೋರು ಜಸ್ಟ್ ಫಾರ್ ಈ ಜಲ್ರಿ ಇದೆಯಲ್ಲ, ಸೇಫ್ಟಿಯಾಗಿ ನೋಡ್ಬೇಕು, ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ಅದನ್ನ ಜಂಪ್ ಆಗಿ ಅಲ್ಲೆಲ್ಲ ಹೋಗೋದಾಗ್ಲಿ, ಫೋಟೋ ವಿಡಿಯೋ ಮಾಡೋದಾಗ್ಲಿ, ಸೆಲ್ಫಿ ಮಾಡೋದಾಗ್ಲಿ, ಅವ್ರ ಜೀವಕ್ಕೆ ಅವ್ರ ತೊಂದರೆ ತಗೊಂಬಾರ್ದು. ಯಾಕಂದ್ರೆ ನೋಡೋದು ಬಹಳ ಚೆನ್ನಾಗಿರ್ತೈತಿ, ಅದನ್ನ ಎಂಜಾಯ್ ನೋಡ್ಲೇ ಖುಷಿ ಪಡ್ಬೇಕು ಹೊರತು ಯಾವುದನ್ನೇ ಆಗ್ಲಿ ನಾವು ಅದನ್ನ ಇನ್ವಾಲ್ವ್ ಆಗಿ ಅದನ್ನ ಆಳಕ್ಕೆ ಇಳಿಯಕ್ ಹೋಗ್ಬಾರ್ದು. ಇದು ತುಂಬಾ ಚೆನ್ನಾಗಿದೆ, ನೋಡ್ರಿ, ಹೋಗ್ರಿ, ಒಳ್ಳೇದಾಗ್ಲಿ. ನೀವು ಸಹ ಸ್ವಚ್ಛತೆಗೆ ಆದ್ಯತೆ ಕೊಡಿ. ತುಂಬಾ ಚೆನ್ನಾಗಿರೋ ಪ್ಲೇಸು shikarpur ತಾಲೂಕು. ಇದು shikarpur ತಾಲೂಕಿನಲ್ಲಿ ಬಂದಿರೋರಿಗೆ ನೋಡೋಕೆ ತುಂಬಾ ಚೆನ್ನಾಗಿರ್ತಕ್ಕಂಥ ಪ್ಲೇಸು. ಚೆನ್ನಾಗಿದೆ. ಮೇಲ್ಗಡೆ ಇದು ಬ್ರಿಡ್ಜ್ ಇದು ಆಟೋಮೆಟಿಕ್ ಇದೆ. ಇದು ಹೌದೌದು, ಇದು ನೀರು ಆಟೋಮೆಟಿಕ್ ವಾಲ್.
ಸಿಪಾನ್ ಇದೆ. ಹಾ, ಆಟೋಮ್ಯಾಟಿಕ್.
ಇದು ನೀರ್ ಹೆಚ್ಚು ಆದಂಗೆ ಹೆಚ್ಚೆಚ್ಚು ನೀರು ಅದೇ ಆಟೋಮೆಟಿಕ್ ಸ್ಟ್ಯಾಂಡ್ ಓಪನ್ ಆಗುತ್ತೆ, ನೀರ್ ಪಾಸ್ ಆಗುತ್ತೆ.
ಹಾ,
ಇದಕ್ಕೇನು ಯಾವುದೇ ಅಂತ ಮ್ಯಾನುವಲ್ ಇಲ್ಲ, ಏನಿಲ್ಲ ಏನಿಲ್ಲ ಸರ್.
ಹೈಡ್ರಾಲಿಕ್ಸ್ ಎಲ್ಲ ಏನು ಇಲ್ಲ, ತನ್ ತಾನೇ ಓಪನ್ ಆಗಿ ಆ ಲೆವೆಲ್ನ ಮೇಂಟೈನ್ ಮಾಡ್ಕೊಳ್ಳುತ್ತೆ.
ತನ್ನ ತಾನೇ ಓಪನ್ ಆಗಿ ನೀರು ಹೋಗುತ್ತೆ. ಹೌದೌದು. ಮುಂದಿನ ದಿನಗಳಲ್ಲಿ ಇದು ಒಳ್ಳೆ ಅಭಿವೃದ್ಧಿಯಾಗಿ ಇನ್ನೂ ಹೆಚ್ಚು ಪ್ರವಾಸಿಗರು ಬರಂತ ಆಗ್ಲಿ. ಎಲ್ಲರೂ ಸಹ ಸ್ವಚ್ಛತೆಗೆ ಆದ್ಯತೆ ಕೊಡಿ, ಕಾನೂನನ್ನ ಕಾಪಾಡಿ ಅಂತ ಹೇಳ್ತಾ ನಮ್ಮ ಮನಸ್ಸಿಗೆ ಏನು ಹೇಳ್ತಾ ಇದ್ದೀನಿ.
ಸರ್ ನಿಮ್ಮ ಹೆಸರು ಮತ್ತೆ ಇದು?
ನಮ್ಮ ಹೆಸರು ಚಾಮರಾಜ್ ಅಂತ, Shikarpur taluk, Shikarpur police station. Thank you.
Thank you, thank you sir.